ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ಒಂದು ಪದೇ ಪದೇ ಹಾಲು ಉಕ್ತಾ ಇದ್ದರೆ ಏನು ಫಲ, ಶುಭನ ಅಶುಭನ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಸಾಮಾನ್ಯವಾಗಿ ಎಲ್ಲರೂ ಅಷ್ಟೇ ಗೃಹ ಪ್ರವೇಶದ ಸಮಯದಲ್ಲಿ ಒಂದು ಮೊದಲು ಹಾಲು ಉಕ್ಕಿಸಿ ನಂತರ ಬೇರೆ ಒಂದು ಪೂಜೆಗಳು, ಹೋಮಗಳನ್ನು ಮಾಡುವಂಥ ಸಂಪ್ರದಾಯ ಇದೆ. ಅದನ್ನು ಪ್ರತಿಯೊಬ್ಬರೂ ಸಹ ಒಂದು ಹಳೆ ಮನೆ ಆಗಿರ್ಬೋದು, ಹೊಸ ಮನೆ ಆಗಿರ್ಬೋದು, ಪ್ರವೇಶದ ಸಮಯದಲ್ಲಿ ಹೊಸ ಮನೆಗೆ ಅಂದರೆ ಆ ಒಂದು ಗೃಹ ಪ್ರವೇಶದ ಸಮಯದಲ್ಲಿ ಹಾಲು ಉಕ್ಕಿಸುವಂಥ ಶಾಸ್ತ್ರ ಇದೆ. ಆದರೆ ನಮ್ಮ ಮನೆಯಲ್ಲಿ ನಾವು ಹಾಲನ್ನು ಕಾಯಿಸುವಾಗ ಪದೇ ಪದೇ ಉಕ್ತಾ ಇದೆ ಅಂದಾಗ ಅದಕ್ಕೆ ಏನು ಫಲ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಸೊ ಇದು ಬಂದ್ಬಿಟ್ಟು ನಮ್ಮ ಮನೆಯ ಗೃಹ ಪ್ರವೇಶ ಆಗಿ ನೆಕ್ಸ್ಟ್ ದಿನ ನಾವು ನಮ್ಮ ಮನೆಯ ದೇವರು ವೀರಭದ್ರ ಸ್ವಾಮಿ ಆಗಿರುವುದರಿಂದ ನಾವು ಒಂದು ಕೆಂಡದ ಅರ್ಚನೆಯನ್ನು ಮಾಡ್ತೀವಿ, ಮಾಡಿದ್ವಿ. ಅದರದ ಒಂದು ಫೋಟೋ ಆವಾಗಲೂ ಅಷ್ಟೇ ಒಂದು ಕೆಂಡವನ್ನು ಮಾಡಿದಾಗ ಎಲ್ಲ ಮುಗಿದ ಮೇಲೆ ಹಾಲನ್ನು ಉಕ್ಕಿಸಿದ ನಂತರ ಕೆಂಡವನ್ನು ಹಾಯ್ತೀವಿ ಅಥವಾ ತುಳಿತೀವಿ. ಅದರದ್ದು ಒಂದು ಫೋಟೋ ಇತ್ತು, ಶೇರ್ ಮಾಡಿದೆ ನಾನು. ಇದನ್ನು ಮಾಡೇ ಮಾಡ್ತಾರೆ, ಕೆಂಡದ ಮೇಲೆ ಹಾಲನ್ನು ಈ ರೀತಿ ತಾಮ್ರದ ಬಿಂದಿಗೆಯಲ್ಲಿ ಇಟ್ಬಿಟ್ಟು ಹಾಲು ಉಕ್ಕಿದ ನಂತರನೇ ಒಂದು ಕೆಂಡದ ಒಂದು ತುಳಿಯುವಂಥದ್ದು ಮಾಡ್ತೀವಿ. ಬನ್ನಿ, ಈಗ ಮನೆಯಲ್ಲಿ ಹಾಲು ಉಕ್ಕಿದರೆ ಏನು ಫಲ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಪದೇ ಪದೇ ಹಾಲು ಉಕ್ತಾ ಇದೆಯಪ್ಪ, ಏನಿದು, ಏನು ಸೂಚನೆ, ಒಳ್ಳೆಯದು ಕೆಟ್ಟದ್ದು ಅನ್ನುವಂಥ ಆಲೋಚನೆ ಎಲ್ಲರಲ್ಲೂ ಸಹ ಸಾಮಾನ್ಯವಾಗಿ ಬರ್ತಾ ಇರುತ್ತೆ. ಆದರೆ ಏನಂದರೆ ಹಾಲು ಅನ್ನುವಂಥದ್ದು ತಾನಾಗಿ ತಾನೇ ಕುದೀತಾ ಉಕ್ಕಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ನಾವಾಗೆ ನಾವು ಉಕ್ಕಿಸಿದರೆ ಅದು ಅಶುಭ ಶಕುನ. ಅಂದರೆ ಸ್ಟೌವನ್ನು ಜಾಸ್ತಿ ಮಾಡಿಬಿಟ್ಟು ಅದು ಉಕ್ತಪ್ಪ ಅಂದರೆ ಅದು ಒಂದು ಅಶುಭ ಅಂತ ಹೇಳ್ಬೋದು. ಇನ್ನು ನಾವು ನಮಗೆ ಗೊತ್ತಿಲ್ಲದೆ ಅಂದರೆ ನಾವೇನೋ ಹಾಲನ್ನು ಏನು ಬಿಸಿಗೆ ಇಟ್ಟುಬಿಟ್ಟು ಆ ಕಡೆ ಈ ಕಡೆ ಏನೋ ಕೆಲಸ ಮಾಡ್ತಾ ಇರ್ತೀವಿ, ಆಫ್ ಮಾಡೋಣ ಅನ್ನುವಷ್ಟರಲ್ಲಿ ಅದು ಉಕ್ಕಿಬಿಟ್ಟಿರುತ್ತೆ. ಅದು ಏನು ಅನ್ನೋದನ್ನು ನೋಡೋಣ. ಈ ರೀತಿಯಾಗಿ ಏನಾದರೂ ಹಾಲು ಉಕ್ತಪ್ಪ ಅಂತ ಅಂದರೆ ಅದು ಒಂದು ಮುಂದೆ ಒಂದು ನಮಗೆ ಏನಾದ್ರೂ ಸಹ ಒಂದು ಭವಿಷ್ಯದಲ್ಲಿ ಒಂದು ಒಳ್ಳೆಯ ಶುಭ ಕಾರ್ಯಗಳು ನಡೆಯುವಂಥ ಸೂಚನೆಯಾಗಿ ಈ ರೀತಿಯಲ್ಲಿ ಹಾಲು ಉಕ್ತಾ ಇರುತ್ತೆ ಅಂತ ಹೇಳ್ಬೋದು. ಹಾಗಂತ ಅಂದು ಪ್ರತಿ ಸಾರಿನೂ ಸಹ ಹಾಲು ಉಕ್ಕಿದರೆ ಹಣ ಬರುತ್ತೆ ಅಂತ ಅಲ್ಲ, ನಮಗೆ ನಮ್ಮ ಮನೆಯಲ್ಲಿ ಒಂದು ಶುಭ ಶಕುನಗಳು, ಶು ಒಂದು ಅದೃಷ್ಟ ಬರುತ್ತದೆ ಅಂತ ಹೇಳ್ಬೋದು. ಮನೆಯಲ್ಲಿ ಏನಾದ್ರೂ ಒಳ್ಳೆಯ ಒಂದು ಕೆಲಸ ಕಾರ್ಯಗಳು ನಡೆಯುವುದರ ಒಂದು ಸೂಚನೆಯಾಗಿ ಈ ರೀತಿಯಾಗಿ ಹಾಲು ಉಕ್ತಾ ಇರುತ್ತದೆ. ಕೆಲವೊಂದು ಮನೆಗಳಲ್ಲಿ ಕೆಲವೊಬ್ಬರು ಒಂದು ನಡೆಸ್ತಾ ಇರ್ತಾರೆ, ಏನಂದರೆ ಮದುವೆ ಸಂದರ್ಭದಲ್ಲಿ ಹಾಲು ಉಕ್ಕಿಸುವಂಥ ಶಾಸ್ತ್ರನ ಮಾಡ್ತಾ ಇರ್ತಾರೆ. ಆದರೆ ಎಲ್ಲರ ಮನೆಯಲ್ಲಿಯೂ ಎಲ್ಲರೂ ಸಹ ಈ ಒಂದು ಶಾಸ್ತ್ರವನ್ನು ಮಾಡುವುದಿಲ್ಲ. ಅಪ್ಪಿತಪ್ಪಿ ಏನಾದರೂ ಹಾಲು ಚೆಲ್ತಂದರೆ ಅದು ಅಶುಭ ಶಕುನ ಅಂತ ಹೇಳ್ಬೋದು. ಹಾಲನ್ನು ಉಕ್ಕಿಸುವುದು ಒಂದು ಶುಭ ಸಂಗತಿಯಾಗಿದೆ. ಮತ್ತು ಹಾಲು ಅನ್ನುವಂಥದ್ದು ಒಂದು ಚಂದ್ರನ ಸಂಕೇತ. ಹಾಗಾಗಿಬಿಟ್ಟು ಒಂದು ಮನಸ್ಸಿನ ನಿಯಂತ್ರಣವನ್ನು, ಮನಸ್ಸಿನ ಕಾರಕ ಚಂದ್ರ ಆಗಿರುವುದರಿಂದ ಮನಸ್ಸಿನ ಮೇಲೆ ಒಂದು ಪ್ರಭಾವವನ್ನು ಬೀರುತ್ತದೆ. ಒಂದು ಆಗ ನಾವಾಗಿಯೇ ಉಕ್ಕಿಸಿದರೆ ಅಶುಭ ಅಂತ ಹೇಳಿದ್ದೀನಿ. ಮತ್ತು ಆಗಾಗ ಉಕ್ತಾ ಇದ್ದರೆ ಮನೆಯಲ್ಲಿ ಏನಾದರೂ ಸಹ ಒಂದು ಶುಭ ಶಕುನಗಳು ಜರುಗ್ತವೆ ಅಂತಲೇ ನಾವು ತಿಳಿಬೇಕಾಗುತ್ತದೆ. ನಮಗೆ ಗೊತ್ತಿಲ್ಲದೆ ಉಕ್ಕಿದರೆ ಅದು ಒಂದು ಭೂಮಿ ತಾಯಿಗೆ ಸೇರುತ್ತದೆ ಅಂತ ಹೇಳ್ಬೋದು. ಭೂಮಿ ತಾಯಿಯು ಒಂದು ಭೂಮಿ ತಾಯಿಗೆ ಒಂದು ಹಾಲು ಬೇಕೆನಿಸಿದಾಗ ಹಾಲು ಉಕ್ಕುತ್ತದೆ, ನಮಗೆ ತಿಳಿಯದೆ ಅಂತಂದು ಹೇಳ್ತಾರೆ. ಆಗ ಒಂದು ಭೂಮಿ ತಾಯಿಗೆ ಸಮರ್ಪಣೆ ಮಾಡಿದ್ದೀವಿ ನಾವು ಅಂತ ತಿಳಿಬೇಕಾಗುತ್ತದೆ. ಆ ಒಂದು ಸಂದರ್ಭದಲ್ಲಿ ಅದಾಗಿ ಅದೇ ಹಾಲು ಉಕ್ಕುತ್ತಪ್ಪ, ಅದನ್ನು ನೋಡಿದ್ವಿ ಅಂದ ತಕ್ಷಣ ನಾವು ಅಯ್ಯೋ ಅಂತ ಖಂಡಿತವಾಗಿಯೂ ಹೇಳ್ಬಾರ್ದು ಸ್ನೇಹಿತರೆ. ಏಕೆಂದರೆ ಅಯ್ಯೋ ಹಾಲು ಉಕ್ತು, ನಾವೆಲ್ಲರೂ ಸಾಮಾನ್ಯವಾಗಿ ಒಂದು ಹಾಲು ಉಕ್ತು ಅಂದ ತಕ್ಷಣ ಅಯ್ಯೋ ಹಾಲು ಉಕ್ತು, ಅಯ್ಯೋ ಹಾಲು ಉಕ್ತು ಅಂತ ಹೇಳ್ಬಿಡ್ತೀವಿ. ಅದನ್ನು ಒಂದು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ, ಅದನ್ನು ಪದೇ ಪದೇ ಹೇಳೋದಕ್ಕೆ ಹೋಗಬೇಡಿ. ಹಾಲು ಉಕ್ಕಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿಬಿಟ್ಟು ಹಾಲು ಉಕ್ಕಿದಾಗ ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳಿ, ಅಥವಾ ಸಂದರ್ಭದಲ್ಲಿ ಆ ದೇವರು ಒಂದು ದೇವರ ಒಂದು ನಿಮಗೆ ನೆನಪಾಗುತ್ತೋ ಆ ದೇವರ ಒಂದು ನೆನಪಿಸ್ಕೊಳ್ಳೋ ಅಂಥ ಪ್ರಯತ್ನವನ್ನು ಮಾಡಿ ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳಿ, ಆಗ ಒಂದು ಲಕ್ಷ್ಮೀ ತಾಯಿಯ ಆಶೀರ್ವಾದ ನಮಗೆ ಸಿಗುತ್ತದೆ ಅಂತ ಹೇಳ್ಬೋದು. ಭೂದೇವಿಯು ಅಷ್ಟೇ ಒಂದು ಸಂತೃಪ್ತಳಾಗ್ತಾಳೆ ಹಾಲು ಉಕ್ಕಿದಾಗ. ಆಗ ಒಂದು ಲಕ್ಷ್ಮಿಯು ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸುತ್ತಾಳೆ ಅಂತಲೇ ಹೇಳ್ಬೋದು. ನಮ್ಮ ಎಲ್ಲ ಕೆಲಸ ಕಾರ್ಯಗಳು ಸಹ ನಿರ್ವಿಘ್ನವಾಗಿ ನೆರವೇರ್ತವೆ. ಮನೆಯಲ್ಲಿ ಒಂದು ನೆಗೆಟಿವ್ ಎನರ್ಜಿ ಇಲ್ಲ ಅಂತ ಅಂದಾಗ ಆ ರೀತಿಯಾಗಿ ಹಾಲು ಪದೇ ಪದೇ ಉಕ್ತಾ ಇರುತ್ತದೆ ಮನೆಯಲ್ಲಿ ಒಂದು ಶುಭ ಸೂಚಕವಾಗಿ. ಮನೆಯಲ್ಲಿ ಏನಾದರೂ ಜಾಸ್ತಿ ಒಂದು ಆಗ ಹಾಲು ಉಕ್ಕೋದಿಲ್ಲ. ಹಾಗಾಗಿ ನಾವಾಗೆ ನಾವು ಇದು ಮಾಡಿದರೂ ಸಹ ಉಕ್ಕೋದಿಲ್ಲ. ಮತ್ತು ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಇದ್ದಾಗ ತಾಯಿ ಲಕ್ಷ್ಮೀ ಮಾತೆಯ ಒಂದು ಆಶೀರ್ವಾದ ಅನ್ನುವಂಥದ್ದು ಸಹ ನಮಗೆ ಸಿಗುತ್ತದೆ ಅಂತ ಹೇಳ್ಬೋದು. ತಾಯಿ ಮಹಾಲಕ್ಷ್ಮಿಯ ಆಶೀರ್ವಾದ ಸಿಕ್ತು ಅಂತ ಅಂದರೆ ನಮ್ಮ ಮನೆಯಲ್ಲಿ ಒಂದು ಯಾವುದೇ ರೀತಿಯಾದಂಥ ಕೆಲಸ ಕಾರ್ಯಗಳು ಅಷ್ಟೇ ನೆರವೇ ನಿರ್ವಿಘ್ನವಾಗಿ ನೆರವೇರ್ತವೆ. ಹಾಗಾಗಿಬಿಟ್ಟು ಹಾಲು ಉಕ್ಕಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು ಸ್ನೇಹಿತರೆ. ಹಾಲು ಉಕ್ಕಿದಾಗ ಒಂದು ಸ್ವಲ್ಪನೇ ನಾವು ಒಂದು ಪ್ರ ಯಾವಾಗಲೂ ಮಾಡೋದಕ್ಕಾಗೋದಿಲ್ಲ, ಯಾವಾಗಲಾದರೂ ಒಂದು ಸಾರಿ ಒಂದು ಸ್ವಲ್ಪ ಹಾಕಿಬಿಟ್ಟು ಓಂ ಮಹಾಲಕ್ಷ್ಮಿಯೇ ನಮಃ ಅಥವಾ ವಿಷ್ಣುವನ್ನ ನೆನಪು ನೆನಪನ್ನು ಮಾಡಿಕೊಳ್ಳುವುದರಿಂದ ಒಂದು ತಾಯಿ ಮಹಾಲಕ್ಷ್ಮಿಯು ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಇನ್ನು ಹಾಲು ಅನ್ನುವಂಥದ್ದು ಪೂರ್ವ ದಿಕ್ಕಿಗೆ ಅಥವಾ ಈಶಾನ್ಯ ದಿಕ್ಕು ಅಂದರೆ ಪೂರ್ವ ದಿಕ್ಕಿಗೆ ಉಕ್ಕಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿಬಿಟ್ಟು ಪೂರ್ವ ದಿಕ್ಕಿಗೆ ಹಾಲು ಉಕ್ಕಿದರೆ ಮನೆಯಲ್ಲಿ ಒಂದು ಶಾಂತಿ, ಸಮೃದ್ಧಿ, ಅದೃಷ್ಟ ನೆಲೆಸುತ್ತದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬಾ ಒಳ್ಳೆಯದು ಹಾಲು ಅನ್ನುವಂಥದ್ದು. ಯಾವಾಗಲೂ ಅಷ್ಟೇ ನಾವು ಕಾಯುವಾಗ ಅಥವಾ ಅದಾಗಿ ಅದೇ ಉಕ್ಕಿದರೆ ಪೂರ್ವ ದಿಕ್ಕಿಗೆ ಉಕ್ಕಿ ಉಕ್ಕಿದರೆ ತುಂಬಾ ಒಳ್ಳೆಯದು. ಎಲ್ಲ ರೀತಿಯಿಂದಲೂ ನಮಗೆ ಶುಭವಾಗಿಯೇ ಒಂದು ಒಂದು ಶುಭ ಸೂಚಕವಾಗಿ ನಮಗೆ ಒಂದು ಶಕುನದ ರೂಪದಲ್ಲಿ ನಮ್ಮ ಮನೆಯಲ್ಲಿ ಪದೇ ಪದೇ ಹಾಲು ಉಕ್ಕುತ್ತದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ನನಗೆ ತಿಳಿದಿರುವಂಥ ಮಾಹಿತಿಯನ್ನು ಈ ಒಂದು ಚಿಕ್ಕ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಅಷ್ಟೇ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಸ್ನೇಹಿತರೆ, ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದೇ ರೀತಿಯಾಗಿರುವಂತಹ ಒಂದು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.